ಹೇಳಿ ಏನು?
ಹಾಂ.
ಬೆಲೆ ಏರಿಕೆ ಆಗಿದೆ.
ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಬಗ್ಗೆ ಒಂದು ಅಭಿಪ್ರಾಯ.
ಸರ್ಕಾರ ಚುನಾವಣೆ ಬಂದಂಥ ಸಂದರ್ಭಗಳಲ್ಲಿ ಮೋಸ ಮಾಡಿ ಮತ ಪಡೆಯುವುದಷ್ಟೇ ಗುರಿ ಇಟ್ಕೊಂಡಿದೆ ಕಾಂಗ್ರೆಸ್ ಪಕ್ಷ. ಇವತ್ತು ದಿಢೀರ್ನೆ ಚುನಾವಣೆ ಮುಗಿದ ತಕ್ಷಣ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಹೆಚ್ಚು ಮಾಡಿದ್ದರ ಪರಿಣಾಮ ಪ್ರತಿಯೊಂದರ ಬೆಲೆನೂ ಹೆಚ್ಚಾಗ್ತದೆ. ಇವತ್ತು ಆಹಾರ ಧಾನ್ಯಗಳ ಬೆಲೆ ಹೆಚ್ಚಾಗ್ತದೆ, ಸಾಗಾಣಿಕೆ ವೆಚ್ಚ ಆದದ್ದರಿಂದ ಪ್ರತಿಯೊಂದು ಸಾಮಾನ್ಯ ಬೆಲೆ ಹೆಚ್ಚಾಗ್ತದೆ. ಮತ್ತು ಇವತ್ತು ರೈತರಿಗೆ ಬೇಕಾಗ್ತಕ್ಕಂಥ ಶೇಂಗಾ ಬೀಜದ ರೇಟ್ ಕೂಡ ಹೆಚ್ಚಾಗಿದೆ. ಒಟ್ಟಾರೆ ಸರ್ಕಾರ ಜನರ ಜೇಬಿಗೆ ಕೈ ಹಾಕಿ ಹಣ ಸಂಗ್ರಹ ಮಾಡಿ ಆ ಹಣವನ್ನು ಬೇಕಾಬಿಟ್ಟಿ ಹಂಚಿ ವೋಟ್ ಬ್ಯಾಂಕ್ ಮಾಡ್ಕೊಳ್ತಾರೆ ಹೊರತು ಕಾಂಗ್ರೆಸ್ನವರು ಬೇರೆ ಏನು ಮಾಡ್ತಾ ಇಲ್ಲ. ಅದಕ್ಕಾಗಿ ಜನ ಸಿಡಿದೇಳ್ಬೇಕು ಈ ಸರ್ಕಾರದ ವಿರುದ್ಧ. ನಾವು ಈಗಾಗಲೇ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ನಾವು ಇಡೀ ರಾಜ್ಯದಾದ್ಯಂತ ಬೆಲೆ ಏರಿಕೆ ವಿರುದ್ಧ, ಸಿದ್ದರಾಮಯ್ಯನವ್ರ ನೇತೃತ್ವದ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡ್ತೀವಿ. ಜನರು ಎಚ್ಚೆತ್ತುಕೊಳ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಜನ ಸ್ವಯಂ ಪ್ರೇರಿತವಾಗಿ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕು, ಸರ್ಕಾರದ ವಿರುದ್ಧ ಹೋರಾಟ ಮಾಡಬೇಕು ಅಂತೇಳಿ ಕರೆ ಕೊಡ್ತೀನಿ.
ಈ ಜಿಲ್ಲೆಗೆ ನಿಮ್ಮದು ಹೊಸದಾಗಿ ನೂತನವಾಗಿ ಇದು ಮಾಡಿದ್ರಲ್ಲ, ಈ ಜಿಲ್ಲೆಗೆ ಏನು ಕೊಡುಗೆ ಕೊಡ್ತೀರಾ ನೆಕ್ಸ್ಟ್ ಹೊಸದಾಗಿ?
ನಾನು ಈಗಾಗಲೇ ಚುನಾವಣೆ ಪೂರ್ವದಲ್ಲೂ ಹೇಳಿದ್ದೇನೆ ಮತ್ತು ರಾಜ್ಯದಲ್ಲಿ ನಮ್ಮ ಸರ್ಕಾರ ಇದ್ದಾಗ ನೀರಾವರಿ ಮಂತ್ರಿಯಾಗಿ ಅಪ್ಪರ್ ಭದ್ರಾದ್ದು 5300 ಕೋಟಿ ರೂಪಾಯಿ ಕೇಂದ್ರದಿಂದ ಆರ್ಥಿಕ ನೆರವು ಪಡೀಲಿಕ್ಕೆ ಈಗಾಗಲೇ ಪ್ರಸ್ತಾವನೆ ಕಳಿಸಿದ್ವಿ. ಕಳೆದ ವರ್ಷದ ಬಜೆಟ್ನಲ್ಲೇ 5300 ಕೋಟಿ ಸೇರಿದೆ. ಅದನ್ನು ಬಿಡುಗಡೆ ಮಾಡಿಸ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತೇನೆ. ಎರಡನೇದಾಗಿ ದಾವಣಗೆರೆ ತುಮಕೂರು ಬ್ಯಾಂಗ್ಳೂರು ರೈಲು ಮಾರ್ಗ ಏನಾಗಬೇಕಾಗ್ಯದ, ಅದು ಕೆಲವು ಕಡೆ ಅಡಚಣೆಗಳಿಂದ ಹಿನ್ನಡೆ ಆಗಿದೆ, ನಿಧಾನಗತಿಯಲ್ಲಿದೆ. ಅದನ್ನು ಕೂಡ ತ್ವರಿತಗತಿಯಲ್ಲಿ ಮಾಡಲಿಕ್ಕೆ ಎಲ್ಲ ಪ್ರಯತ್ನಗಳನ್ನ ಮಾಡ್ತೇನೆ. ಮತ್ತು ರಾಜ್ಯದಲ್ಲಿ ಅದರಲ್ಲಿ ವಿಶೇಷವಾಗಿ ಚಿತ್ರದುರ್ಗ ಜಿಲ್ಲೆ ಕುಡಿಯುವ ನೀರಿನಿಂದ ಅನೇಕ ಜನ ಸತ್ತು ಹೋಗಿದ್ದಾರೆ, ರೋಗಿಗೆ ತುತ್ತಾಗಿದ್ದಾರೆ. ಆ ಕುಡಿಯುವ ನೀರಿನ ಸಮಸ್ಯೆ ಬಗ್ಗೆ ರಾಜ್ಯ ಸರ್ಕಾರವನ್ನು ಎಚ್ಚರಿಸಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮತ್ತು ರಾಜ್ಯ ಸರ್ಕಾರ ಕೇಂದ್ರಕ್ಕೆ ಸ್ವಚ್ಛ ಮತ್ತು ಸುರಕ್ಷಿತವಾದಂಥ ಶುದ್ಧ ನೀರನ್ನು ಕೊಡಲಿಕ್ಕೆ ಪ್ರಸ್ತಾವನೆಯನ್ನು ಕಳಿಸಿದರೆ ಕೇಂದ್ರ ಸರ್ಕಾರದಿಂದ ಜಲಜೀವನ್ ಮಿಷನ್ನಲ್ಲಿ 50% ಹಣವನ್ನು ಕೇಂದ್ರ ಸರ್ಕಾರದಿಂದ ಕೊಡಿಸ್ತೇನೆ. ರಾಜ್ಯ ಸರ್ಕಾರ 50% ಹಾಕಿ ಯೋಜನೆಗಳನ್ನ ಪೂರ್ಣ ಮಾಡಬೇಕು ಅಂತೇಳಿ ಒತ್ತಾಯ ಮಾಡ್ತೀನಿ.